ಪಿತೃಪಕ್ಷ ಎರಡ್ ಸಾವಿರದ ಇಪ್ಪತ್ತೈದು ಮಹಿಳೆಯರಿಗೆ ಪಿತೃದೋಷ ಬರುತ್ತಾ? ಇದಕ್ಕೆ ಪರಿಹಾರವಾದ್ರೂ ಏನು? ಹೌದು ಸ್ನೇಹಿತರೆ, ಕೇವಲ ಪುರುಷರು ಮಾತ್ರವಲ್ಲ, ಮಹಿಳೆಯರು ಅಥವಾ ಸ್ತ್ರೀಯರು ಕೂಡ ಪಿತೃದೋಷಕ್ಕೆ ಗುರಿಯಾಗ್ತಾರೆ. ಮಹಿಳೆಯರು ಅಥವಾ ಸ್ತ್ರೀಯರು ಪಿತೃದೋಷಕ್ಕೆ ಗುರಿಯಾಗೋದಕ್ಕೆ ಮುಖ್ಯ ಕಾರಣವಾದ್ರೂ ಏನು? ಮಹಿಳೆಯರು ಪಿತೃದೋಷದಿಂದ ಮುಕ್ತರಾಗೋದಕ್ಕೆ ಏನು ಮಾಡಬೇಕು? ಪಿತೃದೋಷದಿಂದ ಮಹಿಳೆಯರು ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾರೆ ಅನ್ನೋದು ಗೊತ್ತಾ ನಿಮ್ಗೆ? ಪಿತೃಗಳು ನಮ್ಮ ಮೇಲೆ ಕೋಪಿಸಿಕೊಂಡಾಗಲೆಲ್ಲ ನಾವು ಪಿತೃದೋಷವನ್ನ ಎದುರಿಸಬೇಕಾಗತ್ತೆ. ಪಿತೃದೋಷವನ್ನ ಎದುರಿಸೋದಕ್ಕೆ ಮುಖ್ಯ ಕಾರಣವೇನೆಂದ್ರೆ ನಾವು ಅವರಿಗೆ ಸರಿಯಾದ ಸಮಯಕ್ಕೆ ಶ್ರಾದ್ದವನ್ನ ಮಾಡದೇ ಇರೋದು, ತರ್ಪಣ ಹಾಗೂ ಪಿಂಡದಾನ ಕಾರ್ಯವನ್ನ ನೆರವೇರಿಸದೇ ಇರುವಂತದ್ದು, ನಮ್ಮ ಪಿತೃಗಳನ್ನ ನಾವು ಅವಮಾನಿಸುವುದು ಮತ್ತು ಮರಣದ ನಂತರ ಅಂತ್ಯಕ್ರಿಯೆಯ ವಿಧಿವಿಧಾನಗಳನ್ನ ನೆರವೇರಿಸದೇ ಇರೋದು ಮುಖ್ಯ ಕಾರಣಗಳಲ್ಲಿ ಒಂದಾಗಿರುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಪಿತೃದೋಷಕ್ಕೆ ಗುರಿಯಾದ್ರೆ ಅವನು ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾನೆ. ಹೆಚ್ಚಿನವರು ಕೇವಲ ಪುರುಷರು ಮಾತ್ರ ಪಿತೃದೋಷವನ್ನ ಎದುರಿಸ್ತಾರೆ ಅಂತ ತಪ್ಪಾಗಿ ನಂಬಿಕೊಂಡಿರ್ತಾರೆ. ಆದರೆ ಮಹಿಳೆಯರು ಕೂಡ ಪಿತೃದೋಷವನ್ನ ಎದುರಿಸ್ತಾರೆ ಅನ್ನೋದು ನಿಮಗೆ ತಿಳಿದಿದ್ಯಾ? ಮಹಿಳೆಯರು ಪಿತೃದೋಷದಿಂದ ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾರೆ? ಸ್ತ್ರೀ ಪಿತೃದೋಷ ಅಂದ್ರೇನು? ಮನೆಯಲ್ಲಿ ಅಥವಾ ಕುಟುಂಬದ ಓರ್ವ ಮಹಿಳೆಯು ಆತ್ಮ ಅತೃಪ್ತಗೊಂಡಾಗ ಅಥವಾ ಅವರು ಯಾವುದೇ ಪೂರ್ವಜರನ್ನ ಅಗೌರವಿಸಿದಾಗ ಅಥವಾ ಅವರ ಶ್ರಾದ್ದ ತರ್ಪಣವನ್ನ ಸರಿಯಾದ ಸಮಯಕ್ಕೆ ಮಾಡದೇ ಇದ್ದಾಗ ಸ್ತ್ರೀ ಪಿತೃದೋಷ ಸಂಭವಿಸುತ್ತೆ. ಸ್ತ್ರೀ ಪಿತೃದೋಷದಿಂದಾಗಿ ಮಹಿಳೆಯರು ಅಥವಾ ಸ್ತ್ರೀಯರು ಮದುವೆಯಲ್ಲಿ ವಿಳಂಬ, ವೈವಾಹಿಕ ಜೀವನದಲ್ಲಿ ಅಶಾಂತಿ, ಸಂತಾನ ಪಡೆಯುವಲ್ಲಿ ಚಿಕ್ಕ ಪುಟ್ಟ ಅಡೆತಡೆಗಳನ್ನ ಅಥವಾ ಕುಟುಂಬದಲ್ಲಿ ನಿರಂತರ ಅಪಶ್ರುತಿ ಮತ್ತು ಅನಾರೋಗ್ಯದಂತಹ ಸಮಸ್ಯೆಗಳನ್ನ ಎದುರಿಸ್ತಿರ್ತಾರೆ. ಸ್ತ್ರೀ ಪಿತೃದೋಷ ಅಂದ್ರೆ ಮಹಿಳೆಯನ್ನು ತನ್ನ ಪೂರ್ವಜರ ಕರ್ಮಗಳಿಗೆ ದೂಷಿಸಲಾಗುತ್ತದೆ ಎಂದಲ್ಲ, ಬದಲಿಗೆ ಪಿತೃದೋಷದ ಪರಿಣಾಮವು ಮಹಿಳೆಯ ಜೀವನದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತದೆ ಅಂತ ಹೇಳಲಾಗತ್ತೆ. ಮಹಿಳೆಯರು ಅಥವಾ ಸ್ತ್ರೀಯರು ಪಿತೃದೋಷದಿಂದಾಗಿ ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾರೆ ಗೊತ್ತಾ? ಸ್ತ್ರೀ ಪಿತೃದೋಷ ಅಥವಾ ಮಹಿಳಾ ಪಿತೃದೋಷಕ್ಕೆ ಗುರಿಯಾದ ಮಹಿಳೆಯರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹಾಗೂ ಉದ್ಯೋಗದಲ್ಲಿ ಸಾಕಷ್ಟು ಅಡೆತಡೆಗಳನ್ನ ಎದುರಿಸ್ತಾರೆ. ಪ್ರಗತಿಯನ್ನ ಸಾಧಿಸುವಲ್ಲಿ ಸಮಸ್ಯೆಗಳನ್ನ ಅನುಭವಿಸುತ್ತಾರೆ. ಅಂತಹ ಮಹಿಳೆಯರು ಹಣದ ಸಮಸ್ಯೆಗಳನ್ನ ಅಥವಾ ಆಗಾಗ್ಗೆ ಆರ್ಥಿಕ ಬಿಕ್ಕಟ್ಟುಗಳನ್ನು ಕೂಡ ಎದುರಿಸಿರ್ತಾರೆ. ಅವರ ವಿವಾಹದಲ್ಲಿ ಸಾಕಷ್ಟು ತೊಂದರೆಗಳು ಎದುರಾಗ್ತವೆ. ಅವರ ವಿವಾಹ ವಿಳಂಬವಾಗುತ್ತಲೇ ಇರುತ್ತೆ. ಸಂತಾನವನ್ನ ಅಥವಾ ಮಕ್ಕಳನ್ನ ಹೊಂದುವಲ್ಲಿ ಅವರು ಸಾಕಷ್ಟು ಸಮಸ್ಯೆಗಳನ್ನು ಸಹ ಎದುರಿಸ್ತಿರ್ತಾರೆ. ಹಲವು ಬಾರಿ ಗರ್ಭಪಾತವೂ ಸಹ ಆಗತ್ತೆ. ಮನೆಯಲ್ಲಿ ಆಗಾಗ ಜಗಳಗಳು ಅಥವಾ ಉದ್ವಿಗ್ನತೆಯ ವಾತಾವರಣವು ಸೃಷ್ಟಿಯಾಗತ್ತೆ. ಮಾನಸಿಕ ಒತ್ತಡ, ಖಿನ್ನತೆ, ಅಥವಾ ಆಗಾಗ ಅನಾರೋಗ್ಯಕ್ಕೆ ಗುರಿಯಾಗ್ತಾರೆ. ಸ್ತ್ರೀ ಪಿತೃದೋಷಕ್ಕೆ ಮುಖ್ಯ ಕಾರಣಗಳಾದ್ರೂ ಏನು? ನಮ್ಮ ಪಿತೃಗಳು ಅತೃಪ್ತಗೊಂಡಾಗ ನೀಡುವ ಶಾಪದ ಪರಿಣಾಮವಾಗಿರುತ್ತೆ. ಕಾಲ ಕಾಲಕ್ಕೆ ಮರಣ ಹೊಂದಿದ ಪಿತೃಗಳಿಗೆ ಶ್ರಾದ್ದ ತರ್ಪಣ ಕಾರ್ಯಗಳನ್ನ ಮಾಡದೇ ಇರುವುದು, ಮಹಿಳೆ ತನ್ನ ಎತ್ತವರನ್ನ ಅಥವಾ ಹಿರಿಯರನ್ನ ಅಗೌರವಿಸುವುದರಿಂದಲೂ ಪಿತೃದೋಷ ಉಂಟಾಗತ್ತೆ. ಸ್ತ್ರೀ ಪಿತೃದೋಷಕ್ಕೆ ಪರಿಹಾರಗಳು ಯಾವ್ದ್ಯಾವ್ದು? ನಾವು ಪ್ರತಿದಿನ ನಮ್ಮ ಪಿತೃಗಳನ್ನ ಅಥವಾ ಪೂರ್ವಜರನ್ನ ಸ್ಮರಿಸಬೇಕು. ಪಿತೃ ಗಾಯತ್ರಿ ಮಂತ್ರವನ್ನ ಪಠಿಸಬೇಕು. ಅಮಾವಾಸ್ಯೆಯ ದಿನದಂದು ಪಿತೃಗಳ ಹೆಸರಿನಲ್ಲಿ ಸಿಹಿಯನ್ನ ಅರ್ಪಿಸೋದು, ದಾನ ಮಾಡುವಂತದ್ದು, ಹರಳಿ ಮರಕ್ಕೆ ನೀರನ್ನ ಅರ್ಪಿಸುವುದು, ಬ್ರಾಹ್ಮಣರಿಗೆ ಆಹಾರವನ್ನ ನೀಡುವಂತದ್ದು, ಕಾಗೆಗಳಿಗೆ, ನಾಯಿಗಳಿಗೆ ಮತ್ತು ಹಸುಗಳಿಗೆ ಆಹಾರವನ್ನ ನೀಡುವಂತದ್ದು. ಸ್ತ್ರೀ ಪಿತೃದೋಷ ನಿವಾರಣೆಗೆ ಪವಿತ್ರ ನದಿಗೆ ಹೋಗಿ ತರ್ಪಣ, ಶ್ರಾದ್ದ ಮಾಡಿ ಸ್ನಾನ ಮಾಡಬೇಕು. ಪ್ರತಿ ಶನಿವಾರದ ದಿನದಂದು ಅರಳಿ ಮರವನ್ನ ಪೂಜಿಸಬೇಕು, ನೀರನ್ನ ಅರ್ಪಿಸಿ ಮತ್ತು ಓಂ ಪಿತೃಭ್ಯಂ ನಮಃ ಅನ್ನುವಂತಹ ಮಂತ್ರವನ್ನ ಪಠಿಸಬೇಕು. ಪೂರ್ವಜರ ಆತ್ಮದ ಶಾಂತಿಗಾಗಿ ಬಡವರಿಗೆ ಆಹಾರ ನೀಡಿ ಮತ್ತು ಪ್ರತಿ ಅಮಾವಾಸ್ಯೆಯಂದು ಹಸುಗಳ ಸೇವೆಯನ್ನ ಮಾಡಿ. ತಜ್ಞ ಪಂಡಿತರಿಂದ ಜಾತಕವನ್ನ ಪರಿಶೀಲಿಸಿ ಪಿತೃದೋಷವಿದ್ರೆ ಅದರ ನಿವಾರಣೆಗಾಗಿ ವಿಶೇಷ ಪೂಜೆಯನ್ನ ಮಾಡಿಸಿ. ಪ್ರತಿದಿನವೂ ಶಿವನನ್ನ ಪೂಜಿಸಿ. ಪ್ರತಿದಿನವೂ ಶ್ರೀ ದುರ್ಗಾ ಸಪ್ತಶತಿಯನ್ನ ಪಠಿಸಿ. ಸ್ತ್ರೀ ಪಿತೃದೋಷವನ್ನ ಹೊಂದಿರುವ ಮಹಿಳೆಯರು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನ, ಸಂತಾನ ಸಮಸ್ಯೆಗಳು ಹಾಗೂ ವೈವಾಹಿಕ ಸಮಸ್ಯೆಗಳನ್ನ ಎದುರಿಸ್ತಿರ್ತಾರೆ. ಅವರ ಜೀವನದಲ್ಲಿ ಸಂತೋಷಕ್ಕಿಂತಲೂ ದುಃಖವೇ ಹೆಚ್ಚಾಗಿರುತ್ತೆ. ಕೇವಲ ಪುರುಷರು ಮಾತ್ರವಲ್ಲ, ಮಹಿಳೆಯರು ಕೂಡ ತಮ್ಮ ಜೀವನದಲ್ಲಿ ಪಿತೃದೋಷವನ್ನ ಎದುರಿಸ್ತಿರ್ತಾರೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.